ಇವತ್ತು ಬೆಳಗಿನ ಜಾವ ಒಂದು ಆರು ಗಂಟೆಗೆ ಬ್ಲಾಗ್ನ ಶುರು ಮಾಡಿದೆ. ಏನಂದರೆ ತೊಂಡೆಕಾಯಿನ ಬಿಡಿಸೋದಕ್ಕೆ ಇವತ್ತು ನಾವು ಬಂದಿದ್ದೀವಿ. ಏನಂದರೆ ಫಸಲು ಸ್ವಲ್ಪ ಪರವಾಗಿಲ್ಲ ಇರೋದ್ರಲ್ಲಿ ಸರಿ. ನೋಡೋಣ ಎಷ್ಟು ಸಿಗುತ್ತೆ, ಏನಾಗುತ್ತೆ, ಮಾರ್ಕೆಟ್ಗೆ ಎಷ್ಟು ಹಾಕ್ ಎಷ್ಟು ಕಳಿಸ್ತೀವಿ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ದೆ ಇನ್ನು ಮಧ್ಯಾಹ್ನ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಕೈಯೆಲ್ಲ ಬಿಡಿಸಿ ಮೋಟ್ರಿ ಮಾಡಿ ಫಸ್ಟ್ ಮಾರ್ಕೆಟ್ಗೆ ಕಳಿಸ್ಕೊಡೋಣ. ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಪಾರಮಲ್ ಕೊಯ್ತಾ ಇದ್ದೀನಿ, ಕುರಿಗಳಿಗೆ ಮೇವಿಲ್ಲ, ಹಾಗಾಗಿ ಪಾರಮಲ್ನ ಕೊಯ್ದು ಫಸ್ಟು ಕುರಿಗಳಿಗೆ ಮೇವು ಹಾಕ್ಬೇಕು ಇವತ್ತು.
ದೂರದಿಂದ ಕರೆಕ್ಟ್ ಚೆನ್ನಾಗಿದೆ.
ಬಿಡಿಸ್ಬಿಟ್ರಾ ಬಿಡಿಸ್ಬಿಟ್ರಾ?
ಓಕೆ ಫ್ರೆಂಡ್ಸ್, ಇವತ್ತು ಫಸ್ಟ್ನೇದಾಗಿ ಶಾಂಪಲ್ಲು ಕೊಯ್ದಿದ್ದೀವಿ ಹಾಗಲಕಾಯಿ ನೋಡ್ತಾ ಇರ್ಬೋದು.
ಏನು ಇದೊಂದೆಲ್ಲ ಏನೋ ಕೊಯ್ದಿದ್ದ? ಹಾಂ, ಎರಡು ಲೈನು ತೋಟ ಎಲ್ಲ ಕೊಯ್ದಿಲ್ಲ?
ಫೋಟೋ ಎಲ್ಲ ಬಂದ್ಬಿಟ್ಟೈತಲ್ಲಪ್ಪ.
ಏ ಆ ಕಡೆ ಎಲ್ಲ ಒಂದೊಂದು ಬಂದವಮ್ಮ.
ಓಕೆ ಫ್ರೆಂಡ್ಸ್, ನಮ್ಮ ಹಾಗಲಕಾಯಿ ನೋಡ್ತಾ ಇರ್ಬೋದು, ಶಾಂಪಲ್ಲು ಚೆನ್ನಾಗಿದೆ, ಪರವಾಗಿಲ್ಲ, ಡೀಲಕ್ಸ್ ಐಟಮ್ ಅಂತಲೇ ಹೇಳ್ಬೋದು.
ಆ ಕಡೆ ಎಲ್ಲ ಕೊಯ್ದಿಲ್ಲ ನಮ್ಮ? ಆ ಕಡೆ ಏನಮ್ಮ? ಅದನ್ನ ಕೊಯ್ಕೊ ಬರ್ತಾನೆ. ಹಾಂ, ಕೊಯ್ದಿರ ಈ ಆಟಗಳು ಆಡ್ಕೊಂಡಿರೋ ಅಲ್ಲ, ಆಟ ಆಡ್ಕೊಂಡಿರೋ ಪುದೀನ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು. ಹಾಂ,
ಹಾಂ,
ಏ ಸಂತ್ಯಾಕ ಮಾರ್ಕೆಟ್ಗಿದ?
ಸಂತೆ ಮಾರ್ಕೆಟ್ಗೆಲ್ಲ ಚಿಕ್ಕ ಬಾಕ್ಸ್ ಮಾಡಂತ ಬೇಡ, ಸಂತೆ ಕಿತ್ಕೊಂಡು ಹೋಗ್ತೀನಿ.
ಹಾಂ, ಸಂತೆ ಕೊಡ್ತಾರೆ ಆರು ಕಾಸು ಮೂರು ಕಾಸು. ಮಾರ್ಕೆಟ್ಗೆ ನಾಲ್ಕು ಕಳಿಸಿದ್ರೆ ಮುನ್ನೂರು ರೂಪಾಯಿ ಮಣ, ಕೆ ಜಿ ಮೂವತ್ತು ರೂಪಾಯಿ ಹೊಡ್ತೈತೆ. ನಮ್ಮ ಸಂತೆ ಕೊಟ್ಬಿಡ್ತಾರ?
ಚಿಕ್ಕ ಬಾಕ್ಸ್
ಏನೋ ಇನ್ನೊಂದು ಬೇಷನ್ ಆದರೆ ಚಿಕ್ಕ ಬಾಕ್ಸ್ ಆತೈತೆ.
ಇನ್ನೊಂದ್ಸಲಿಕ್ಕಾದ್ರೆ
ಇವಾಗ ಆ ಕಡೆ ಎಲ್ಲ ಓಡಾಡಲ್ಲ ಏನು ಓಡಾಡ
ಹೋರಾಟ ಸಿಕ್ಕಿದೆ ಒಂದು ಏಳೆಂಟು.
ಓಕೆ ಫ್ರೆಂಡ್ಸ್, ಒಂದು ನುಗ್ಗೆಕಾಯಿ ಬೇರೆ ಕೀಳ್ತಾ ಇದ್ದೀವಿ. ಹಾಗಲಕಾಯಿ ಕೊಯ್ತಿದ್ದಾಯಿತು, ನುಗ್ಗೆಕಾಯಿ ಬೇರೆ ಕೊಯ್ತಾ ಇದ್ದಾರೆ. ಅಂದರೆ ದೋಟಿನಲ್ಲಿ ಇದನ್ನು ಕೊಯ್ಯೋದು, ಇದನ್ನು ಕೊಯ್ತಾ ಇರೋದು ನಮ್ಮಪ್ಪ. ಇದು ಅನ್ ಸೀಸನ್ನು, ಇಂಥ ಒಂದು ಸೀಸನ್ನಲ್ಲಿ ನಮ್ಮ ತೋಟದಲ್ಲಿ ನುಗ್ಗೆಕಾಯಿ ಬಿಟ್ಟಿದೆ.
ಎಲ್ಲ ಒಂದೇ ಸರಿ ಬಂದ್ಬಿಟ್ಟವಪ್ಪ. ಒಂದು ಸೀಸನಾಗಿ ಬಂದೈತಿ ಸರಿ. ನಂಗೆ ಫಿಫ್ಟಿ, ನಿಂಗೆ ಫಿಫ್ಟಿ. ಹಾಂ, ಒಂದು ನನ್ನಲ್ಲ
ಹೆಂಗ ನೀನು ಅದೃಷ್ಟ ಕರೆಂಟ್ ಬಂದ್ಬಿಟ್ಟಿದ್ದೆ.
ಏನೇನು ಸ್ವಲ್ಪ ತಾಗಿರೋ ಕಟ್ ಮಾಡಿಬಿಟ್ಟೀನಿ. ಅಲ್ಲ ಕಟ್ರದು ಆ ಕಟ್ ಮಾಡ್ಬೇಕಂತಾನೆ ಎಳೆ ಹೂಲ್ ಕೊಯ್ಕೊಂಬಂದೆ, ಅಷ್ಟೊತ್ತು ಕರೆಂಟ್ ಬಂತು. ಏ ಸಾಕು ಬಾ, ಒಂದೆಡೆ ಬಿಡ್ಸ್ಕೊ ಸಾಕು ಸೊಪ್ಪು. ಏನು ಸೊಪ್ಪು ಸಾರ ಮಾಡ್ತೀಯ ಅದ್ರಾಗ, ಪನ್ನೀರ್ ಸೊಪ್ಪಾಗ? ಹಾಂ, ಒಂದು ಕೈಯಾಗ ಫೋನು, ಒಂದು ಕೈಯಾಗ ನೀನು ಕೀಳೋದ? ಹಾಂ, ಆ ಫೋನ್ಗಳು ಬಂದೆ ರೈತರ ಮಕ್ಕಳೆಲ್ಲ ಹಾಳಾಗೋಗ್ಬಿಟ್ರು ನೋಡ. ಆ ಫೋನು ಎಲ್ಲೂ ಬಿಡಲ್ಲ ಅಂತೀರ. ಮಟನ್ ಪಕ್ಕಲ್ಲ ಎಷ್ಟು ನುಗ್ಗೆಕಾಯಿ ಪೆನ್ಕ ಎಲ್ಲ ಸಿ ಎನ್ ಎನ್ ಹಾಕ್ಬಿಟ್ಟೆ. ಎಲ್ಲ ಒಂದೇ ಸರಿ ಬಂದವೆ, ಎಲ್ಲ ಒಂದೇ ಸರಿ ಹಾಕ್ಬಿಟ್ಟೆ.
ಹಾಂ, ಇಲ್ಲ, ಅದು ಒಂದೇ ಸತಿ.
ಸಿ ಎನ್ ಎನ್ ಹಾಕಿದ್ಯಾ? ಏನು ಈ ಕಾಲದಾಗ ನುಗ್ಗೆಕಾಯಿ ಬಂದ್ಬಿಟ್ಟೈತೆ?
ನಾವು ಉಟ್ಲಾಡ್ದು ಉಟ್ಲಾಡ್ದು ಇನ್ನೂ ಒಂದು.
ಓಕೆ ಫ್ರೆಂಡ್ಸ್, ಇವತ್ತು ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಆಯ್ತಂತ. ಅಂದರೆ ಬೆಳಗ್ಗೆ ಎಲ್ಲ ಕಾಯೆಲ್ಲ ಕಿತ್ತಿದ್ದು ಮಾರ್ಕೆಟ್ಗೆ ಕಳಿಸಿರಿ ತೊಂಡೆಕಾಯಿನ. ಇನ್ನು ಈ ಒಂದು ಇವತ್ತು ಕಿತ್ತಿದ್ದು ನುಗ್ಗೆಕಾಯಿ ಮತ್ತು ಹಾಗಲಕಾಯಿ ಇವೆಲ್ಲ ಬೆಳಗ್ಗೆ ಸಂತೆಗೆ ಹೋಗುತ್ತೆ. ಏನಂದರೆ ಚಿಕ್ಕ ಚಿಕ್ಕದಾಗಿದೆಯಲ್ಲ ನುಗ್ಗೆಕಾಯಿ ಎಲ್ಲ, ಏನಂದರೆ ಅನ್ಸೀಸನ್ ಇದು, ಇದು ಬಿಡೋ ಸೀಸನ್ ಎಲ್ಲ. ಆದರೆ ನಾವು ತೋಟಕ್ಕೆ ಹಾಕೋ ಒಂದು ಬೇಸಾಯ, ಗೊಬ್ಬರ ಇವೆಲ್ಲ ತಿಂದು ತಿಂದು ಈ ಅನ್ಸೀಸನ್ನಲ್ಲೂ ಕೂಡ ಚಿಗುರಿ ಕಾಯಿ ಬಂದಿದೆ. ಓಕೆ, ಅದನ್ನ ಎತ್ಕೊಂಡು ನಾಳೆ ಸಂತೆಗೆ ಹೋಗ್ತಾರೆ. ನಾನು ಹೋಗೋದಿಲ್ಲ, ನಾನು ಹೋಗಿದ್ರೆ ಚೆನ್ನಾಗಿತ್ತು. ನಾನು ನಾನು ಎದ್ದೊಳೋದೆ ಬೆಳಗಿನ ಜಾವ ಆರು ಗಂಟೆಗೆ, ಆದರೆ ಸಂತೆಗೆ ಹೋಗ್ಬೇಕಾಗಿರೋದು ಬೆಳಗ್ಗೆ ಐದು ಗಂಟೆಗೆ. ಅದೆಲ್ಲ ನಮ್ಮ ಅಪ್ಪ ಎತ್ಕೊಂಡು ಹೋಗ್ತಾರೆ, ಅವರೇ ಮಾರ್ಕೊಬರ್ತಾರೆ. ಏನಂದರೆ ಈ ರೀತಿಯಾಗಿ ನುಗ್ಗೆಕಾಯಿ, ಸೊಪ್ಪು, ಸದೆ ಇವೆಲ್ಲ ಬೆಳ್ಕೊಂಡ್ರೆ ಏನಂದರೆ ಖರ್ಚಿಗೆ ದುಡ್ಡಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಬೆಳಗಿಂದ ಸಂಜೆವರೆಗೂ ಇಷ್ಟು ಇಷ್ಟೆಲ್ಲ ರೋಟೀನ್ ಆಯಿತು. ಅದನ್ನೆಲ್ಲ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ಕೊಂಡು ಬಂದೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ವಿಡಿಯೋ ನಿಮ್ಮ ಮೊಬೈಲ್ಗೆ ಬರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye.